ನಮಸ್ಕಾರ ಬಂಧುಗಳೇ, ತುಮಕೂರು ಡಾಕ್ಟರ್ ಗುಬ್ಬಿ ವೀರಣ್ಣ ಕಲಾಕ್ಷೇತ್ರ ತುಮಕೂರು. ಇಲ್ಲಿ ಈ ದಿನ ಕುರುಕ್ಷೇತ್ರ ಭಕ್ತ ಪ್ರಧಾನ ಪೌರಾಣಿಕ ನಾಟಕ ಅಭಿನಯಿಸ್ತಾ ಇದ್ದಾರೆ. ಇಲ್ಲಿ ಬಸವೇಶ್ವರ ಡ್ರಾಮಾ ಸೀನರಿ ತುಮಕೂರಿಂದ ತುಂಬ ಚೆನ್ನಾಗಿದೆ. ಅವರು ಚೆನ್ನಾಗೆಲ್ಲ ಇದು ಮಾಡ್ತಾರೆ ಪಾಪ. ಒಳ್ಳೆ ಸೀನ್ ಮಾಡಿದ್ದಾರೆ ಇವಾಗೆಲ್ಲ, ತುಂಬ ಚೆನ್ನಾಗಿದೆ ಇವಾಗೆಲ್ಲ, ಅದ್ಭುತವಾಗಿ ಮಾಡಿದ್ದಾರೆ. ನಾಟಕಗಳು ತುಂಬ ಚೆನ್ನಾಗಿ ಬರ್ತವೆ ಇಲ್ಲಿ, ತುಂಬ ಕಡೆ ಬರ್ತಾ ಇರ್ತಾರೆ ಎಲ್ಲ ಬಂದಿಲ್ಲಿ ಭಾನುವಾರ ನಾಟಕ ಮತ್ತೊಂದು ಪ್ರದರ್ಶನ ಮಾಡಿ ಜನಗಳನ್ನ ಮೆಚ್ಚಿಸಿ ಅವರ ಒಂದು ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತಾ ಇರ್ತಾರೆ ಪಾಪ, ಸಮಸ್ಯೆ ಏನಿಲ್ಲ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇದು ಜವಾಬ್ದಾರಿ ಇರುತ್ತೆ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ನೋಡಿ, ಈಗ ನಾನು ಇಲ್ಲೇ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿರೋದು. ಬಾತ್ರೂಮ್ಗೆ ಈಗ ಹೋಗಿ ಬಂದೆ, ಏನಿಲ್ಲ, ಎಲ್ಲ ರೀಸಸ್ ಸ್ಮೆಲ್ಲು, ಒಂದು ಪೆನಲ್ ಕ್ಲೀನಿಂಗ್ ಇಲ್ಲ, ಆ್ಯಸಿಡ್ ಕ್ಲೀನಿಂಗ್ ಇಲ್ಲ, ಏನಿಲ್ಲ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನು ಮಾಡ್ತಾಯಿದೆಯೋ ನಮಗೆ ಅರ್ಥ ಆಗ್ತಾಯಿಲ್ಲ, ಜನಗಳಿಗೂ ಅರ್ಥ ಇಲ್ಲ, ಅವರ ಅಧಿಕಾರಿಗಳು ಕೂಡ ಅರ್ಥ ಆಗ್ತಾಯಿಲ್ಲ ಅನಿಸುತ್ತೆ. ಇಲ್ಲಿರೋದೇ ಇಲ್ಲ ನೋಡಿ, ಯಾವಾಗ ಬಂದರೆ ಇಲ್ಲಿರಲ್ಲ, ಅವ್ರ ಪಾಡಿಗೆ ಅವ್ರು ಹೋಗ್ತಿರ್ತಾರೆ ಅಷ್ಟೇ. ರಜೆ ಆಯ್ತಾ ಬೇಗ ಹಾಕೊಂಡು ಹೋಗ್ತಾರೆ, ಎಲ್ಲ ಜವಾಬ್ದಾರಿ ಕೊಡ್ತಾರೆ, ಸೆಕ್ಯೂರಿಟಿ ನೇಮಕ ಮಾಡಿ ಹೋಗ್ತಾ ಇರ್ತಾರೆ ಅಷ್ಟೇ. ಅಷ್ಟೇ ಬಂಧುಗಳೇ ನೋಡಿ. ಕಲಾಕ್ಷೇತ್ರ ಸ್ವಲ್ಪ ಸ್ವಚ್ಛತೆಯೂ ಇಲ್ಲ, ಒಳಗಡೆನೂ ಅಷ್ಟೇ ಹೊರಗಡೆನೂ ಅಷ್ಟೇ. ಆ ಹಿಂದೆಗಡೆ ಮುಂದೆಗಡೆ ಅಂತೂ ಏನು ಕ್ಲೀನೇ ಇಲ್ಲ ಬಿಡ್ರಿ, ಆ ಥರ ಹದಗೆಡ್ಸ್ಬಿಟ್ಟಿದ್ದಾರೆ. ನಮಸ್ಕಾರ ಬಂಧುಗಳೇ, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.